ಮಂದಿರ ಅಂತ ಎದಕ್ಕೆ ಮಾಡ್ಯಾರ್ರಿ? ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗಲಿ ಅಂತ ಬೇಕಾದಂಗೆ ದುಡಿತೀವಿ, ಬೇಕಾದಂಗೆ ಅಡ್ಡಾಡ್ತೀವಿ. ಅಲ್ಲಿ ಹೋದ್ರೆ ಸಿಗುವಂಥ ಶಾಂತಿ ಎಲ್ಲೂ ಸಿಗಂಗಿಲ್ಲ.
ನೋಡ್ರಿ, ಮಾಡೋರು ಮಾಡೋರ ಅವ್ರು ರಾಜಕೀಯವ್ರು ಏನ್ರಿಪ್ಪ ಅದೇನು ಹೇಳ್ತಾರಲ್ಲ. ಈಗ ಧರ್ಮದ ಬಗ್ಗೆ ಬಂದಾಗ ಅಷ್ಟೇ ಮಾತಾಡ್ಬೇಕಾಗತ್ತೆ, ನಾವು ರಾಜಕೀಯ ಬಗ್ಗೆ ತೊಗೊಂಡು ನಾವು ಏನು ಮಾಡೋಕ್ಕಾಗತ್ತೆ ರೀ?
ಈ U P C M Yoginath ಆದಮೇಲೆ ಈಗ ಅಯೋಧ್ಯೆ ಅಂದ್ರೆ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಬಾಂಬೆ ನೆನಪಾರ್ಬಿಡ್ತಾರೆ ಜನ. ಆ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಅವ್ರು. ಅಷ್ಟು ಮಾತ್ರ ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ನಾವು ಎಷ್ಟು ವೈಜ್ಞಾನಿಕ ಮುಂದುವರೆದ್ರೂ ಧಾರ್ಮಿಕ ತಳಹದಿ ಮೇಲೆ ಮುಂದೆ ಹೋಗ್ತಾ ಇದ್ದದು. ಈಗ ಅದಕ್ಕಾಗಿ ಈಗ ವೇದಗಳು ಇವೆಲ್ಲ ಏನು ತಿಳಿಸದ, ಈ ವೈಜ್ಞಾನಿಕ ಒನ್ ಪಾರ್ಟ್ ಇದ್ರೂ ಅದ್ರ ತಳಹದಿ ಮೇಲೆ ವಿಜ್ಞಾನಕ್ಕೆ ಹೋಗ್ತಾ ಇದೆ.
ನೋಡ್ರಿ, ಫಸ್ಟ್ ಆಫ್ ಆಲ್ ಇದು ರಾಮ ಮಂದಿರ ಅನ್ನೋದು ಹಿಂದೂ ದೇವರದು ಒಂದು ಇದು. ರಾಮ ಜನ್ಮಭೂಮಿದು ಎಷ್ಟು ವರ್ಷ ಇತ್ತು, ಎಂಟುನೂರು ವರ್ಷ ಅದ್ರದ್ದು ಡಿಸ್ಪ್ಯೂಟ್ ಇತ್ತು. ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಏನಾಯಿತು, ಹೊಸ ಮಂದಿರ ಕಟ್ಟಿದ್ರು. ಅದರಿಂದ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಕೈತಿ.
ನಾವು ಪುಣ್ಯವಂತರು ಸರ್.
ಪುಣ್ಯವಂತರು ನಾವು.
ನಾವು ಅಯೋಧ್ಯೆ ಒಳಗೆ ರಾಮ ಮಂದಿರ ಪ್ರದೇಶ, ನಾವು ಈ ಶತಮಾನದ ಜನ, ನಾವು ಪುಣ್ಯವಂತರು.
ಪುಣ್ಯವಂತರು.
ಎಂಟುನೂರು ಜನ ಇತಿಹಾಸ ನಾವೀಗ ನೋಡಾಕ್ತೀವಿ, ನಾವು ಪುಣ್ಯವಂತರು.
ಎಂಟುನೂರು
ಇಷ್ಟು ಮಾತ್ರ.
ಎಷ್ಟು ಮಾತ್ರ ಗ್ಯಾರಂಟಿ. ಮಂದಿರ ಅಂತ ಎದಕ್ಕೆ ಮಾಡ್ಯಾರ್ರಿ? ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗಲಿ ಅಂತ ಬೇಕಾದಂಗೆ ದುಡಿತೀವಿ, ಬೇಕಾದಂಗೆ ಅಡ್ಡಾಡ್ತೀವಿ. ಅಲ್ಲಿ ಹೋದ್ರೆ ಸಿಗುವಂಥ ಶಾಂತಿ ಎಲ್ಲೂ ಸಿಗಂಗಿಲ್ಲ. ಮಂದಿರ ಹೋಗ್ರಿ, ಮಸೀದಿ ಹೋಗ್ರಿ, ನೀವು ಚರ್ಚ್ ಹೋಗ್ರಿ, ಎಲ್ಲರೂ ಅವ್ರದ್ದೇನು ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಅದಾರಲ್ಲ, ಅವ್ರವ್ರದ್ದು ಏನು ಇರ್ತೈತಲ್ಲ ಅವ್ರದ್ದು ಆಸ್ಥಾ ಅದು. ಅಲ್ಲಿ ಹೋಗಿ ಅವ್ರಿಗೆ ಸ ನನ್ನ ಈಗ ಮುಸ್ಲಿಮರಿಗೆ ನಮಾಜ್ ಮಾಡಿದ್ರೆ ಸಮಾಧಾನ, ನಮ್ಮ ಮಂದಿಗೆ ಹಿಂದೂ ದೇವಸ್ಥಾನಕ್ಕೆ ಹೋಗಿದ್ರೆ ಸಮಾಧಾನ. ನಾವು ಅಂಗಡಿ ತೆಗಿಯೋಕ್ಕಿಂತ ಮೊದಲೇ ಯಾವ್ದಾರು ಗುಡಿಗೆ ಹೋಗಿ ಬರ್ತೀವಿ ನಾವು.
ಆಮೇಲೆ ಅಲ್ಲಿ ಎಷ್ಟೋ ಶತಮಾನ ಹಿಂದೆ ಮೊಘಲರು ಅವರೆಲ್ಲ ದಾಳಿ ಮಾಡಿ ನಮ್ಮ ಮಂದಿರ ನಿರ್ಮಾಣ ಮಾಡಿದ್ರು ಅವರು. ಅದನ್ನು ಇವ್ರು ಪುನಶ್ಚೇತನ ಮಾಡಿದ್ರು. ಈಗ ಅವರು ಎಲ್ಲ ಒಳಗೆ ಪಳೆಯುಳಿಕೆ ಎಲ್ಲ ತೆಗೆದು ಅದು ರೆಕಾರ್ಡ್ ತೆಗೆದು ಇಲ್ಲಿ ಗುಡಿ ಇತ್ತಂತ ಇದು ಮಾಡಿದ್ಮ್ಯಾಗ ಕುರು ಸಿಕ್ಕ ಮ್ಯಾಗ ಅವ್ರು ಮಂದಿರ ಕಟ್ಟಾರ ಮೋದಿಯವರು.
ಮುದಿಯವ್ರ ಅಂತಲ್ಲ, ಇಂಚು ವಿಷಯ ಒಂದು ಪ್ರಶ್ನೆ.
ಮತ್ತೊಂದಿಲ್ಲ, ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಂ order ಆಗೈತಿ, Hindu Hindu ದೇವಾಲಯ ಕಟ್ಟಬೇಕಂತ ಆರ್ಡರ್ ಆಗೈತಿ.
Supreme Court order, Supreme Court order.
ಮತ್ತು ಇಂಥ ಸನ್ನಿವೇಶ ಯಾವಾಗೂ ಸಿಕ್ಕಿದಾರೆ ನಾವು ಪುಣ್ಯವಂತರು ಅಂತ ಹೇಳ್ತೇವೆ.
ಈ U P C M Yoginath ಆದಮೇಲೆ ಈಗ ಅಯೋಧ್ಯೆ ಅಂದ್ರೆ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಬಾಂಬೆ ನೆನಪಾರ್ಬಿಡ್ತಾರೆ ಜನ. ಆ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಅವ್ರು. ಅಷ್ಟು ಮಾತ್ರ ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಭಾರತ ಅಂದ್ರೆ ಅಯೋಧ್ಯೆ ಮಂದಿರ ಅಂತ ಗುರುತಿಸ್ಕೊಳ್ತದೆ.
Hundred percent hundred ten percent
Hundred percent. ಮೊದ್ಲಿಗೆ ತಾಜ್ ಮಹಲ್ Taj Mahal ಅದು ಇದು ಅಂತ ಹೇಳ್ತಿದ್ರು, ಅದಕ್ಕಿಂತ ಇದು ಸುಪ್ರಿಯರ್ ಆಗಿ ಕಾಣ್ತೈತಿ. ಮತ್ತು ಮುನ್ನೂರು ನಾಲ್ಕುನೂರು ಎಕರೆ ಜಮೀನ್ದಾಗ ಮಾಡಾಕತ್ತಾರ, ಒಳ್ಳೆ ಕೆಲಸ ಮಾಡ್ಯಾರ.
ಸೊ ಇಂಗ್ಲೀಷ್ ಸ್ಟೈಲ್ ಬದಲಾಗತ್ತೀವಿ. ಅವ್ರು ಫಾರಿನಿಯರ್ಸು ನಮ್ಮ ಇಂಡಿಯನ್ ಕಲ್ಚರ್ ಫಾಲೋಅಪ್ ಮಾಡತ್ತಾರ.
ಬದ್ಲೆ
ಯಾಕೆ ನಮ್ಮ ಇಂಡಿಯನ್ ಕಲ್ಚರ್ ಅಷ್ಟು ಸುಪೀರಿಯರ್ ಇದೆ. ಯೋಗ, ಶಾಂತಿ, ಯೋಗ ಅಂದ್ರೆ ಶಾಂತಿ ಸಿಗ್ ಹಾಂ ಗೌರವ ಕೊಡೋದು ಮೈನ್ ಸರ್.
ಗೌರವ
ಅವ್ರು ನಮ್ಮ ಕಲ್ಚರಿಗೆ ಇದಾಗ್ತಾರೆ, ಕನ್ವರ್ಟ್ ಆಗ್ತಾರೆ, ಕನ್ವರ್ಟ್ ಆಗ್ತಾರೆ ಆಟೋಮೆಟಿಕ್ಲಿ.
ಕನ್ವರ್ಟ್.
ನೋಡ್ರಿ, ಅವ್ರಿಗೆ ಫಾರಿನಿಯರ್ಸ್ ಪ್ರೇಯರ್ ಮಾಡ್ತಾರೆ ಅವರು. ಹಾಂ, ನಮ್ಮ ಇಂಡಿಯನ್ ಪ್ರೇಯರ್ ಏನದಾವಲ್ಲ ಎಲ್ಲ ಮಾಡ್ತಾರೆ ಅವ್ರು. ಹಾಂ, ಹಿಂಗೆ ಮನಃಶಾಂತಿ ಅವ್ರಿಗೆ ಸಿಗಾಕತೈತಿ. ಅದ್ರ ಏನೈತಿ ಇಂಡಿಯನ್ ಒಳಗೆ ಏನೈತಿ, ಈ ಮಣ್ಣಿನೊಳಗೆ ಏನೈತಿ ಎಲ್ಲ ಅವ್ರಿಗೆ ಗೊತ್ತೈತಿ. ಅದ್ರ ಸಂಬಂಧ ಅವ್ರು ನಮ್ಮ ಫಾಲೋಅಪ್ ಮಾಡೋದು.
ಸರ್, ಇದೊಂದು ಹಲವು ಶತಮಾನಗಳ ಒಂದು ಕನಸು ಭಾರತೀಯರಿಗೆಲ್ಲರಿಗೂ. ಸೊ ಒಂದು ಒಂದು ಖುಷಿಯ ವಾತಾವರಣ. ಸೊ ನಮಗೆ ಒಂದು ಸಾಕ್ಷಾತ್ ಶ್ರೀರಾಮಚಂದ್ರನೇ ಧರೆಗಿಳಿದು ಇವತ್ತು ಅಯೋಧ್ಯೆಯಲ್ಲಿ ವಾಸವಾಗಿರುವಂಥ ಒಂದು ಭಾಸ ಆಗ್ತಾ ಇದೆ. ಯಾಕಂದರೆ ಈಗೆಲ್ಲ ನೀವು ನೋಡ್ತಾ ಇದ್ದೀವಿ, ದೇಶಾದ್ಯಂತ ಎಲ್ಲರಿಗೂ ಕೂಡ ಒಂದು ಸಂತೋಷದ ವಾತಾವರಣ ಇದೆ, ಖುಷಿ ಆಗ್ತಾ ಇದೆ ಸರ್ ಆ್ಯಕ್ಚುಲಿ ನೋಡಿಬಿಟ್ಟು. ಯಾಕಂತ ಹೇಳಿದ್ರೆ ಯಾರೂ ಅಂದ್ಕೊಂಡಿರಲಿಲ್ಲ ಇವಾಗಲೇ ಆಗತ್ತಂತ. ಯಾಕಂದ್ರೆ ಭಾಳ ವರ್ಷಗಳಿಂದ ಇದು ಹಾಗೆ ಇತ್ತು. ಸೊ ಯಾರ್ದೋ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಸೊ ಒಳ್ಳೆಯದು. ಸೊ ಎಲ್ಲರಿಗೂ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಳ್ಳೇದಾಗತ್ತೆ ಅಂತ ಭಾವಿಸ್ತೇನೆ. ಒಳ್ಳೆ ಫಾರ್ ಎಕ್ಸಾಂಪಲ್, ನೀವು ಏನಾದರೂ ಒಂದು ಅಲ್ಲಿ ಒಂದು ಪಾಸಿಟಿವ್ನೆಸ್ ಇರ್ತೈತಿ ಮತ್ತು ಭಕ್ತಿ ಭಾವಕ್ಕೆ ಯಾವಾಗಲೂ ಭಾರತ ದೇಶದವ್ರು ಯಾವಾಗೂ ಕೂಡ ಒಂದು ಆಧ್ಯಾತ್ಮಿಕವಾಗಿ ನಡೀತಾ ನಡ್ಕೊಂಡು ಬಂದಿದ್ದಿದೆ. ಸೊ ಅದೇ ರೀತಿ ಮುಂದೂ ನಡ್ಕೊಂಡು ಹೋಗುತ್ತೆ. ಆ ಉದ್ದೇಶದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ವ್ಯಾಪಾರಸ್ಥರಿಗೂ ಒಂದು ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಸೊ ಅದ್ರ ಜೊತೆ ಜೊತೆಗೆ ಏನಾಗುತ್ತೆ, ಒಂದು ಉದ್ಯೋಗದ ಅವಕಾಶನೂ ಸಿಗುತ್ತೆ ನಮ್ಮ ದೇಶಕ್ಕೆ. ಸೊ ಒಂದು ಒಳ್ಳೆಯದು, ಯಾಕಂದರೆ ಒಳ್ಳೆಯ ಒಂದು ಸಂಗತಿ ಅದು. ಹಾಂ, ಅದರಲ್ಲಿ ಏನು ಎರಡೇ ಮಾತಿಲ್ಲ, ಡೆಫಿನೆಟ್ಲಿ ಒಳ್ಳೇದಾಗುತ್ತೆ, ಎಲ್ರಿಗೂ ಉದ್ಯೋಗದ ಅವಕಾಶ ಸಿಗುತ್ತೆ. ಮತ್ತು ಭಕ್ತಿಯಲ್ಲಿ ಅಂತೂ ನಮ್ಮದು ಭಾರತ ದೇಶದಲ್ಲಿ ಇರುವಂಥ ಆಧ್ಯಾತ್ಮಿಕತೆ ಯಾವ ದೇಶದಲ್ಲಿಯೂ ನೋಡೋಕೆ ಸಿಗಲ್ಲ. ಇಲ್ಲ ಚ ಅಂದರೆ ಏನಿದೆ ಸರ್, ಇದು ಒಂದು ಭಾವೈಕ್ಯತೆ ಸಂಕೇತ. ಇದು ಇದೇನು ಮಂದಿರ ಅಂತ ಆಗ್ತಾ ಇದೆಯಲ್ಲ, ಯಾವುದು ಧರ್ಮಕ್ಕೆ ಸೀಮಿತವಾಗಿರುವಂಥದ್ದಲ್ಲ. ಯಾಕಂದರೆ ಇದು ಹಿಂದೂಸ್ತಾನ ಅಂದಮೇಲೆ ಹಿಂದೂಗಳ ರಾಷ್ಟ್ರ ಅಷ್ಟೇ ಅಲ್ಲ, ಯಾಕಂದರೆ ಎಲ್ರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ಏನಿದೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ಭೇದ ಭಾವ ಇಲ್ಲ. ಈ ಜಾತಿ ಒಬ್ಬ ನಿಂಗೆ ಬೇರೆ ಸಂವಿಧಾನ, ಈ ಜಾತಿ ಒಬ್ಬ ಬೇರೆ ಸಂವಿಧಾನ ಇಲ್ಲ, ಎಲ್ರಿಗೂ ಸಂವಿಧಾನ ಗೌರವ ಕೊಡ್ತೀವಿ. ಸೊ ಅದೇ ರೀತಿಯಾಗಿ ಎಲ್ಲ ಧಾರ್ಮಿಕ ಒಂದು ಧಾರ್ಮಿಕ ಕಾರ್ಯಗಳಲ್ಲಿ ಎಲ್ಲರೂ ಕೂಡ ಭಾವೈಕ್ಯತೆಯಿಂದ ಎಲ್ಲ ಜಾತಿ ಮತ ಭೇದ ಏನೂ ಇಲ್ಲದೆ ಎಲ್ಲರೂ ಕೂಡ ಪಾಲ್ಗೊಂಡು ಒಂದು ಯಶಸ್ವಿಯಾಗಿ ಈ ಒಂದು ಉದ್ಘಾಟನೆಯನ್ನು ಮಾಡಬೇಕಂತ ನಾನು ಎಲ್ರಿಗೂ ಕೇಳ್ಕೊತೀನಿ. ಚೆನ್ನಾಗಿ ಆಗುತ್ತೆ, ಏನು ಸಹ ಹಂಡ್ರೆಡ್ ಪರ್ಸೆಂಟ್ ಪೂರಾ ನಮ್ಮದು ಫ್ಯಾಮಿಲಿ ಜೊತೆನೂ ಹೋಗ್ಬೇಕಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೆಂಗಾಗುತ್ತೆ ಅಂತ ಹೇಳಿದರೆ, ದಿನಮಾನಗಳ ಕಾಲಮಾನಗಳೆಲ್ಲ ಬದಲಾದಂಗೆ ಸೊ ಒಂದು ಹೊಸ ಹೊಸ ಸೃಷ್ಟಿ ಆಗುತ್ತೆ. ಸೊ ಹೊಸದಾಗಿ ಸೃಷ್ಟಿ ಆದಾಗೆಲ್ಲ ಒಂದಕ್ಕೆ ಏನಾದರೂ ಒಂದು ಮೌಲ್ಯ ಅಂತ ಇರ್ತೈತಿ, ಅದಕ್ಕಿಂತ ಚೆನ್ನಾಗಿ ಅಂತ ಹೇಳಿದರೆ ಅದೊಂದು ಅದು ಅದು ಮೌಲ್ಯ, ಅದಕ್ಕಿಂತ ಅದು ಚೆನ್ನಾಗಿ ಮೌಲ್ಯ ಬರ್ತೈತಿ. ಸೊ ಒಂದು ಇದು ನಮಗೆ ಬಹಳ ಹೆಮ್ಮೆ ಅಂತ ಹೇಳಿದರೆ ಇದೊಂದು ಧಾರ್ಮಿಕ ಕ್ಷೇತ್ರ. ಸೊ ಅದಕ್ಕೆ ನಾವೇನು ಹೆಸರಿಡೋದಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ ಇದೆ. ಮತ್ತು ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಅದಕ್ಕೊಂದು ನಡ್ಕೋತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಸೊ ತಾಜ್ ಮಹಲ್ ಅಂದ ತಕ್ಷಣ ಜಸ್ಟ್ ಹೋಗ್ಬಿಟ್ಟು ಅಲ್ಲಿ ಫೋಟೋ ಗೀಟೋ ಕ್ಲಿಕ್ಕಿಸ್ಕೊಂಬರೋದು ಅಷ್ಟೇ ಇರ್ತೈತಿ, ಯಾವುದೂ ಕೂಡ ಅಲ್ಲಿ ಧಾರ್ಮಿಕ ಕಾರ್ಯಗಳು ನಡೆಯಲ್ಲ, ಪೂಜೆ ಪೂಜೆಗಳೆಲ್ಲ ನಡೆಯಲ್ಲ. ಸೊ ಇದೊಂದು ಒಳ್ಳೆ ಸಂಗತಿ, ಯಾಕಂದರೆ ಪಾಸಿಟಿವ್ನೆಸ್ ಇರ್ತೈತಿ. ಸೊ ಡೆಫಿನೆಟ್ಲಿ Ram Mandir ರಾಮ ಮಂದಿರನೇ, ಅದಕ್ಕೇನು ಬೇರೆ ಹೆಸರಿಡೋ ಹಂಗಿಲ್ಲ ಸರ್.
ಕೆಟ್ಟದ್ದಲ್ಲ. ಹಿಂದೆ ಈಗಿನ ಯುವ ಪೀಳಿಗೆ ಮತ್ತು ಗೊತ್ತಾಗಬೇಕು ಅಂತಂದ್ರೆ ಗೊತ್ತಿಲ್ಲ ಅಂದ್ರೆ ಅದು ಗೊತ್ತಾಗತ್ತೆ. ಈಗ ಅದು ಅದು ಮಾಡಿದ್ರಿಂದನೇ ಗೊತ್ತಾಗತ್ತೆ ರೀ. ಹಿಂಗೆ ಹಿಂದಿತ್ತು, ಈಗ ಹಿಂಗೆ ಆತು, ಹಿಂಗೆ ಆಗತೈತಿ. ಮತ್ತು ಇದನ್ನೇ ಮಾಡಿಕೊಂಡು ಮತ್ತು ಈ ಮೊದಲಿನ ಪರಿಸ್ಥಿತಿ ಒಳಗೆ ತೊಗೊಂಡ್ರು ಅದನ್ನೇ. ಮೊದಲು ಯಾವ ರೀತಿ ಇತ್ತು ಆ ರೀತಿ ಮಾಡ್ಕೊಂಡ್ರು ಅವರು. ಹಾಂ, ಇತಿಹಾಸ ಪೂರ್ವಕವಾಗಿ ಈಗ ಅಲ್ಲಿ ಇರೋದ್ರಿಂದ ಉಪಯೋಗ ಅನ್ನೋಕೇನೈತಿ ಈಗ ನೋಡಿರಿ, ಭಕ್ತಿ ಅವ್ರವ್ರ ಭಕ್ತಿಗೆ ಒಂದು ಸಾಂಪ್ರದಾಯ, ಒಂದು ಸ ಧರ್ಮದ್ದು ಒಂದು ಇದನ್ನು ಕುರು ಒಂದು ತಿಳುವಳಿಕೆ ಇದನ್ನಿರ್ತದೆ, ಅದು ಒಂದು ನಡೀತದೆ.
ಉಪಯೋಗ ಏನಂತ ಮಂದಿರ?
ಉದ್ಯೋಗ ಅನ್ನೋಕ್ಕೇನೈತಿ ಅಲ್ಲಿ ಈಗ ಅದರಿಂದ ಕೆಲವರು ಸಂಸ್ಥೆ ಗಿಂಸ್ಥೆ ನಡೆಸೇ ನಡೆಸ್ತಾರೆ. ಈಗ ಧರ್ಮದ ಬಗ್ಗೆ ಪ್ರಚಾರ ಆಗತ್ತೆ, ಧರ್ಮದ ಬಗ್ಗೆ ಸಂಸ್ಕೃತಿ ಈಗ ಅವು ಪಾಠ ಶಾಲೆ ಗಿಲಿ ಏನಾರು ನಾ ಮಾಡೇ ಮಾಡ್ತಾರೆ ಈಗ ಅದನ್ನು ಬಂದು. ಯಾಕಂದ್ರೆ ಅಂಥ ಒಂದು ವ್ಯಕ್ತಿ ಇದನ್ನು ಐತಿ ಅನ್ನೋದ್ರ ಸಲುವಾಗಿ ಆ ವ್ಯಕ್ತಿ ಹೆಂಗಿತ್ತು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಸಲುವಾಗಿ ಬರ್ತಾರೆ. ಮೊದಲಿಂದ ಭಾರತ ಅಂತಂದ್ರೆ ಮತ್ತು ಅದಕ್ಕಿಂತ ಮುಖಟ ಭರತ ರಾಜ್ಯ ಅಂತಲೇ ಇತ್ತು, ಅದನ್ನು ಹೋಗಿ ಭಾರತ ಹತ್ತು ಬ ಮತ್ತು ಅದೇ ಇದನ್ನಾಗಿದ್ದು ನೋಡ್ರಿ. ಮಾಡೋರು ಮಾಡೋರ ಅವ್ರು ರಾಜಕೀಯವ್ರು ಏನ್ರಿಪ್ಪ ಅದೇನು ಹೇಳ್ತಾರಲ್ಲ. ಈಗ ಧರ್ಮದ ಬಗ್ಗೆ ಬಂದಾಗ ಅಷ್ಟೇ ಮಾತಾಡ್ಬೇಕಾಗತ್ತೆ, ನಾವು ರಾಜಕೀಯ ಬಗ್ಗೆ ತೊಗೊಂಡು ನಾವು ಏನು ಮಾಡೋಕ್ಕಾಗತ್ತೆ ರೀ. ಎಲ್ಲರಿಗೂ ಬೇಕಾದ ವ್ಯಕ್ತಿ, ಬೇಕಾದದ್ದು ಇತಿಹಾಸ, ಹುಟ್ಟಿದ್ದು ಹೌದಾ, ಮತ್ತು ಮೊದಲಿಂದನೂ ಇದ್ದಿದ್ದು ಹೌದ್ರೆ, ಮತ್ತು ಅದನ್ನೆಲ್ಲ ಇದನ್ನು ಗೊತ್ತಾಗ್ಬೇಕು ಹೆಂಗೆ ನಶಿಸಿ ಹೋದಾಗ. ಈಗ ಅದು ಕಟ್ಟೈತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಜಾತಿ ಭೇದನ ಇಲ್ಲ ರೀ ಅದ್ರೊಳಗೆ, ನಾವು ಮಾಡ್ಕೊತೇವೆ ಅಷ್ಟೇ. ಜಾತಿ ಅನ್ನುವಂಥದ್ದು ಸೀಮಿತವಾಗಿ ದೇ ಇದನ್ನು ಅಂತೇನಿಲ್ಲ, ಯಾರಿಗೆ ಎಲ್ಲರೂ ಹೋಗ್ಬೋದು, ಎಲ್ಲರೂ ಬರ್ಬೋದು, ಅದಕ್ಕೇನಿದೆ. ಯಾರಿಗೇನು ಬೇಡ ಅಂತೇನು ಹೇಳೋಕ್ಕಾಗಲ್ಲ, ಬರ ಬೇಡಪ್ಪ ಅಂತಲೂ ಹೇಳೋಂಗಿಲ್ಲ.
ಈಗ ಒಂದು ಸಾವಿರ ಟ್ರೈನ್ ಬಿಟ್ಟಾರ್ರಿ.
ಹೌದು, ಇನ್ನೂ ಎಷ್ಟು ಹೋಗುತ್ತೋ, ಇನ್ನೂ ಎಷ್ಟು ಜನ ಹೋಗ್ತಾರೋ, ಇನ್ನೂ ಆಮೇಲೆ ಕ ಕ್ರಮೇಣ ಇದನ್ನು ಅದ್ರ ಬಗ್ಗೆ ಮನವರಿಕೆ ಮಾಡೋದ್ರ ಸಲುವಾಗಿನೇ ಬಿಟ್ಟಾರೆ ಈಗ ಅವರು.
ಸೊ ಹಿಂಗೇನ್ ನೀವು ಈಗ ಮುಂದೆ ಈಗ ಇಲ್ಲ ಮುಂದೆ
ಏ ಮುಂದೇನೋ ಅನುಕೂಲ ಆದಾಗ ನೋಡೋಣಂತ್ರಿ, ಅಲ್ಲಿ ತನಕ ಈಗ ಏನಿಲ್ಲ. ಈಗಂತೂ ಅಲ್ಲಿ ಯಾವ ಪರಿ ಪರಿಸ್ಥಿತಿ ಏನಿತ್ತು ಅನ್ನೋದು ಗೊತ್ತಿಲ್ಲ ಈಗ. ಹಾಂ, ಇವ್ರು ರಾಜಕೀಯವರೆಲ್ಲ ಇದನ್ನು ಮಾಡ್ತಾರೆ. ಆದ್ರೆ ಧರ್ಮದ ಬಗ್ಗೆ ಎಲ್ಲರೂ ಒಂದೇ ನೋಡ್ಕೋಬೇಕಾಗತ್ತೆ, ಯಾವ್ದು ಒಂದೇ ಸೀಮಿತವಾಗಿಲ್ಲ, ಅದು ಎಲ್ಲರಿಗೂ ಸಂಬಂಧಪಟ್ಟಿದ್ದನೇ ಐತೆ ಅದು.
ಇದು ಭಾಳ ವರ್ಷದಿಂದ ಇದ್ದಿದ್ದು ಈ ರಾಮ ಪ್ರತಿಷ್ಠಾಪನೆ ಏನು ನಡೀತಾ ಇದೆ, ಇದು ವಿವಾದಿತವಾಗಿದ್ದು ಈ ಒಂದು ಒಂದು ಹಂತಕ್ಕೆ ಬರ್ತಾ ಇದೆ. ಇದು ಈಗ ಒಳ್ಳೆ ರೀತಿಯಲ್ಲಿ ಅದು ಮುಂದೆ ಹೋಗ್ತಾ ಇರೋದಕ್ಕೆ ಬಹಳಷ್ಟು ಜನರದ್ದು ಒತ್ತಾಸೆನೂ ಇದೆ, ಅದ್ರ ಪ್ರಕಾರ ಆಗ್ತಾನೆ ಇದೆ. ಇದರೊಳಗೆ ಯಾರದ್ದು ವಿರೋಧ ಹೆಚ್ಚಿಗೆ ಅಂತೂ ಎಲ್ಲೂ ಕಾಣ್ತಾ ಇಲ್ಲ. ಎಲ್ಲರೂ ಈಗ ಇತಿಹಾಸ ಪುರಾಣ ಕಾಲದಿಂದನೂ ಅದ್ರ ಬಗ್ಗೆ ಏನು ಮಹತ್ವ ಅದು ಎಲ್ಲರೂ ತಿಳ್ಕೊಂಡಿದ್ದವರಂತೂ ಎಲ್ಲದು, ಆಮೇಲೆ ಅದರಿಂದ ತಿಳ್ಕೊಂಡಿದ್ದವರು ಎಲ್ಲರೂ ಅದ್ರ ಬಗ್ಗೆ ಭಾಗವಹಿಸಿ ಯಾರು ಎಲ್ಲರೂ ಉತ್ಸುಕತೆಯಿಂದನೇ ಅದಾರ.
ಅಂತಂದು ಎಲ್ಲರೂ ಮಾಡ್ತಾರೆ.
ಈಗ ಅವ್ರವ್ರ ವಿಚಾರಧಾರೆಗಳು ಹೇಳ್ತಾರೆ, ಅದು ಅಲ್ಲಿಗೆ ಬಿಡು ವ್ಯವಹಾರ ಬಿಟ್ಟರೆ ನಮ್ಮ ಪ್ರಕಾರ ಅದು ಬಿಡು ವ್ಯವಹಾರ. ಅದು ಕೇಳ್ಕೊಂಡು ಕೇಳ್ಕೊಂಡು ಯಾವುದೇ ಅದು ಅವ್ರತ್ತಕ್ಕೆ ಅವ್ರು ಹೇಳ್ತಾರೆ ಅಂದ್ಮೇಲೆ ನಮ್ದೇನು ಅದ್ರೊಳಗೆ ಅಬ್ಜೆಕ್ಷನ್ ಇಲ್ಲ.
ಒಂದು ಒಂದು
ಯಾಕಂದ್ರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇರ್ತದೆ. ಅವ್ರು ಹೇಳಿ ಅವ್ರವ್ರ ಕಲ್ಪನೆಯಲ್ಲಿ ಅವ್ರವ್ರ ದೃಷ್ಟಿಕೋನದಲ್ಲಿ ಮಾತಾಡ್ತಾರೆ. ಅವ್ರು ಅವ್ರ ದೃಷ್ಟಿಕೋನದಲ್ಲಿ ಮಾತಾಡುವಾಗ ನಾವು ಅದಕ್ಕೆ ಏನು ವಿರೋಧ ಇಲ್ಲ, ನಮ್ದು ಇದ್ದಿದ್ದ ಪ್ರಕಾರ ಹೇಳಿರ್ತೀವಿ.
ಒಂದು
ಅದಕ್ಕೆ ಯಾರಿಗೆ ಬಹುಮತ ಅಥವಾ ಅದ್ರ ಬಗ್ಗೆ ಏನೇನಾದ್ರ ಅದ್ರ ಪ್ರಕಾರ ಹೋಗ್ತಾ ಇರ್ತದೆ ಜಗತ್ತು. ಹಾಗೆ ಅದು ಎಲ್ಲ ಮನುಷ್ಯರಿಗೆ ಬೇಕಾದಂಥ ಮೂಲ ತಲಹದಿಯಲ್ಲಿ ಇರುವಾಗ ಅದು ಎಲ್ಲರಿಗೂ ಅನುಕೂಲ ಆಗೇ ಆಗ್ತದೆ. ಅದು
ವ್ಯಾಪಾರ ವಹಿವಾಟುಗಳ ಬಗ್ಗೆ ಹೇಳಿ.
ವ್ಯಾಪಾರ ವಹಿವಾಟು ಅಂದ್ರೆ ಆಗಲೇಬೇಕಲ್ಲ, ಸಹಜವಾಗಿ ಆಗಲೇಬೇಕು. ಅದು ಬೇಕಾದಂಥ ಪರಿಕರಗಳೆಲ್ಲ ಸಿಗ್ತದೆ ಅಂದಾಗ ಆಗಲೇಬೇಕು. ಅದು ನಾವು ಮೊದಲಿಂದನೂ ಒಂದು ವರ್ಗಲ್ಲೋ ಅಥವಾ ಏನೋ ಅದರೊಳಗೆ ಅಳವಡಿಸ್ಕೊಳ್ಳೋಕ್ಕಿಂತನೂ ಹೆಚ್ಚಿಗೆ ಅದ್ರ ತಿಳ್ಕೊಳ್ಳಿಕ್ಕೆ ಉತ್ಸುಕತೆ ಎಲ್ಲರಿಗೂ ಬರ್ತಾ ಇದೆ.
ಅವರು ಅಳವಡಿಸ್ಕೊತಾರ
ಹಾಗಾಗಿ ಅದ್ರ ತಿಳ್ಕೊತ ಹೋದಂಗೆ ಅದರದ್ದು ಪರಿಣಾಮಗಳೇನಾಗ್ತದೆ ಈಗಿನ ಈ ವೈಜ್ಞಾನಿಕ ಯುಗದಲ್ಲಿ ಅದ್ರ ಹಿಂದಿನ ಪರಂಪರೆ ತಿಳ್ಕೊಂಡದವ್ರು ಈಗ ಮತ್ತೆ ಇದಕ್ಕೆ ಒಗ್ತಾ ಇದ್ದಾರೆ ಅವರು, ಅಷ್ಟೇ ಹೇಳಬಲ್ಲೆ.
ಸರ್. ರಾಮ ಮಂದಿರಕ್ಕೆ ಹೋಗೋ ಪ್ಲಾನ್ ಐತೆ, ಒಂದು ಸಾವಿರ ಟ್ರೈನ್ ಬಿಟ್ಟಿದ್ದಾರೆ.
ಹೌದು, ಹೋಗಲೇಬೇಕಂತ ವಿಚಾರ ಇದೆ. ಈಗಂತೂ ಅಲ್ಲಿ ಭಾಳ ಜನ ದಟ್ಟಣೆ ಅಥವಾ ಒತ್ತಡ ಆಗೇ ಆಗ್ತದೆ. ಹಾಗಾಗಿ ಅದು ಸಂದರ್ಭ ಬಂದಾಗ ನಾವು ಅವು ಯಾವ ಕರ್ಸ್ಕೊಂತ ನಾವಂತೂ ಹೋಗೇ ಹೋಗ್ತೀವಿ, ಹೋಗುವಂಥ ವಿಚಾರ ಭಾಳ ಇದೆ. ನಾವು ತಿಳ್ಕೊಂಡ ಪ್ರಕಾರ ಅಂದ್ರೆ ಈಗ ಪುರ
ನಿಮ್ಮ ತಂದೆಯವರು, ನಿಮ್ಮ ಅಜ್ಜಿಯವರು, ಅಜ್ಜಿಯವರು ಏನ್ರ ಹೇಳಿದ ಪ್ರಕಾರ
ಈಗ ಸೂರ್ಯವಂಶ ಚಂದ್ರವಂಶ ಕಾಲದಿಂದನೂ ಬಂದಿದ್ದವು. ರಾಮನಕ್ಕಿಂತನೂ ಹಿಂದೂ ಎಷ್ಟೋ ದೊರೆಗಳು ಅವ್ರ ವಂಶಸ್ಥರಲ್ಲಿ ಬಂದು ಹೋಗಿದ್ದಾರೆ, ಇಕ್ಷ್ವಾಕು ವಂಶ. ಅದರಿಂದ ಸತ್ಯ ಹರಿಶ್ಚಂದ್ರನು ಅವನು ವಂಶದವನೇ, ಎಲ್ಲ ಅತಿರಥ ಮಹಾರಥರೇ ಅವರು.
ಹಾ
ಎಲ್ಲ ಕಲಿಯುವಂಥದ್ದು ಅದನ್ನು ಮುಂದಿನ ಪಾಠ ಆಗ್ತಾ ಹೋಗ್ಬೇಕಾಗತ್ತೆ. ನಾವು ಎಷ್ಟು ವೈಜ್ಞಾನಿಕ ಮುಂದುವರೆದ್ರೂ ಧಾರ್ಮಿಕ ತಳಹದಿ ಮೇಲೆ ಮುಂದೆ ಹೋಗ್ತಾ ಇದ್ದದು. ಈಗ ಅದಕ್ಕಾಗಿ ಈಗ ವೇದಗಳು ಇವೆಲ್ಲ ಏನು ತಿಳಿಸದ, ಈ ವೈಜ್ಞಾನಿಕ ಒನ್ ಪಾರ್ಟ್ ಇದ್ರೂ ಅದ್ರ ತಳಹದಿ ಮೇಲೆ ವಿಜ್ಞಾನಕ್ಕೆ ಹೋಗ್ತಾ ಇದೆ. ಈ ಮುಂದೆ ಬರದ ವಿಜ್ಞಾನಿಗಳು ಸಹಿತ ವೇದಗಳಲ್ಲೇ ಎಲ್ಲದೂ ಆವಾಗಿನ ಕಾಲದಲ್ಲಿ ಹೇಳ್ಬಿಟ್ಟಿದ್ದಾರೆ ಅಂತೆಲ್ಲ ಸ್ಪಷ್ಟಗೊಳಿಸಿಬಿಟ್ಟಿದ್ದಾರೆ. ಆದರೆ ತಿಳ್ಕೊಳ್ಳಿಲ್ಲ, ನಾವು ಯಾವುದೋ ಒಂದು ವಿಚಾರದಲ್ಲಿ ಇದ್ವಿ. ಈಗ ಅದ್ರ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಆಗ್ತಾ ಇದೆ. ಇಶ್ ಈಗೆಲ್ಲ ಆದಾಗ ಎಲ್ಲ ತಿಳುವಳಿಕೆನೂ ಆಗ್ತಾ ಹೋಗ್ತದೆ. ವೈಜ್ಞಾನಿಕವಾಗಿ ಕೂಡಿದೆ. ಯಾವುದೇ ಈ ಹಿಂದಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಏನಿದೆ, ಇದರೊಳಗೆ ಈಗಿನ ಕಾಲಮಾನಕ್ಕೆ ಏನು ನಾವು ಅಳವಡಿಸ್ಕೋಬೇಕು, ಅದರೊಳಗೆ ಸ್ವಲ್ಪ ರೂಪಾಂತರ ಮಾಡ್ಕೊಂಡು ಹೋಗ್ತಾನೆ ಇದೆ. ಈಗ ಅಸ್ಪೃಶ್ಯತೆ ಆಗಲಿ ಅಥವಾ ಯಾವುದೇ ಒಂದು ಧಾರ್ಮಿಕವಾಗಿ ಆಗಲಿ ಅಥವಾ ಬೇರೆ ಧರ್ಮಗಳಾಗಲಿ ಎಲ್ಲೂ ದಮನಕಾರಿ ಆಗ್ತಾ ಇಲ್ಲೇ ಇಲ್ಲ. ಹೇಳೋರು ಅಥವಾ ಕೇಳೋರು ಏನೇನೋ ವಿಧಾನದಲ್ಲಿ ನಡೀತಾ ಇರ್ಬೋದು, ಆದರೆ ಮೂಲವಾಗಿ ವಿಚಾರ ಮಾಡೋಕ್ಕೆ ಹೋದಾಗ ಯಾವ ಧರ್ಮ ಆಗಲಿ ಯಾವುದೇ ಒಂದು ನಶಿಸಿ ಹೋಗಬಾರದು, ಹಿಂದಿನ ಅಳವಡಿಸ್ಕೊಳ್ಬೇಕು ಅಂತ ಹೇಳೋದು ಇದು ಮೂಲ ತಳಪಾಯ ಆಯಿತು. ಇದು ಎಲ್ಲರೂ ತಿಳ್ಕೊಂಡ್ರೆ ಆಗ್ತಾ ಹೋಗ್ತದೆ. ಕೆಲವು ಜನ ತಿಳ್ಕೊಳ್ಳೋದೇನೆ ಮಾತಾಡ್ತಾರಲ್ಲ, ಅಲ್ಲಿ ಅದು ಏನೇನೋ ಏನೇನೋ ವಿರೋಧಗಳು ಅವು ಆಗ್ತಾನೆ ಇರ್ತದೆ. ಈಗಲೂ ಭಾಳಷ್ಟು ಜನ ಮಾತಾಡ್ತಾರೆ ಹಾಗೆ ಹಿಂಗೆ, ಅದಕ್ಕೇನು ಮಾಡೋಕ್ಕೆ ಬರೋಂಗಿಲ್ಲ, ಅವ್ರವ್ರ ವಿಚಾರ ದೃಷ್ಟಿಕೋನ.
ರಾಮರಾಜ್ಯ ಆಗೋದ್ರಲ್ಲಿ ನಾವು ಹೆಜ್ಜೆ ಇಟ್ಟಿದ್ದೀವಿ ಸರ್.
ಹೌದು, ಮತ್ತು ಈಗ ನೋಡ್ತಾನೆ ಇರ್ತೀವಲ್ಲ, ಈಗ ನಾಡ್ದು ಇಪ್ಪತ್ತೆರಡು ನಂತರ ಅದ್ರ ಬಗ್ಗೆ ಸ್ಪಷ್ಟವಾಗಿ ಗೋಚರಿಸಿಬಿಟ್ಟಿರ್ತದೆ.
ಶತಮಾನಗಳ ಕಾಯಕ ಕಾಲು ಕೊಡಿ ಬಂದಿದೆ ಸರ್.
ಹೌದು.
ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆ ಆಗ್ಲಿಕ್ಕತ್ತೈತೆ.
ಹ್ಞೂ
ಭಾಳ ಜನ ರಾಮ ಮಂದಿರ ಉದ್ಘಾಟನೆ ಯಾಕೆ ಆಕೈತೆ, ಅಂತ ಏನು ಉಪಯೋಗ ಐತಿ ಅಂತ ಕೇಳ್ತಾರ. ಒಂದು ಮಂದಿರಿಂದ ಆಗೋ ಪ್ರಯೋಜನಗಳೇನು?
ಅಲ್ರಿ, ಒಂದು ಮಂದಿರಲ್ಲಿದ್ದ ಉಪಯೋಗ ಆಗ್ಯಾಕ ದೇವ್ರಂದ್ರೆ ಒಬ್ಬನೇ, ಹೌದಲ್ಲ ರೀ? ಅವಂದೇನು ಎಲ್ಲ ಒಂದು ಆಗಬೇಕಾಯ್ತು ಆತು. ಈಗ ಅದು ಲಾ ಇವ ಅದ್ವಾನಿಲಿ ಇದು ಮಾಡ್ಬೇಕಾಗಿತ್ತು, ಅವ ಮಾಡೋದು ಆಗಲಿಲ್ಲ. ಅವ್ನ ಕಡೆಯಿಂದ ಬೆಂಬಲ ಸಿಗಲಿಲ್ಲ ಅವಾಗ. ಇವಾಗ ಬೆಂಬಲ ಸಿಕ್ತು, ಅವ ಮಾಡಿದೆವು ಮೋದಿಯವ್ರು.
ಬರೀ ಭಾರತೀಯರಷ್ಟೇ ಸರ್, ಭಾರತ ಹೊರಗನು ಈಗ ಅಮೇರಿಕಾ, ಫ್ರಾನ್ಸ್ದಾಗನು ಅಲ್ಲಿ ಜನ ರಾಮ ಭಜನೆ ಮಾಡ್ಕೊಂತ ರೋಡ್.
ಹೌದು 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 ಹೌದು.
ಅದ್ರ ಬಗ್ಗೆ ನಿಮ್ಗೆ ಏನು ಸರ್?
ಏ ಭಾಳ ಚಲೋ, ಯೋಗ್ಯ.
ಒಂದು ಮಂದಿರ ಆಗೋದ್ರಿಂದ ಆಗುವ ಅನುಕೂಲಗಳೇನು?
ಅನುಕೂಲ ಅಂದ್ರೆ ಎಲ್ಲ ದೇವ್ರ ಮ್ಯಾಗ ಭಕ್ತಿ ಹುಟ್ಟತೈತಿ ಅವ್ರಿಗೆ, ಏನು ಇದು ಆಗು ಎಲ್ಲ ಅನುಕೂಲ ಆಗ್ತೈತಿ, ಭಾಳ ಚಲೋ. ಈಗ ಏನಿಲ್ಲ ರೀ, ಈ ಕೊರೋನಾ ಬಂದು ಒಂದು ಸ್ವಲ್ಪ ಹಾಳಾಗೈತಿ, ಮತ್ತು ಚಲೋ ಆತು. ಈಗ ಈ ಮೂರು ವರ್ಷದಿಂದ ಚಲೋ ಆಗಿತ್ತು, ಅದ್ರಾಗೂ ಲಾಸ್ ಆಗೈತಿ. ಈಗೂ ಮತ್ತು ಚಲೋ ಮಾಡ್ಯಾರ. ಏನೈತೆ ಅಂದ್ರೆ ಅದು ಹಕೀಕತ್ ತಿಳಿದಿಲ್ಲ. ನೋಡಿದ್ರೆ ಅವ ಭಗವಂತ ಕರ್ಸ್ಕೊಂಡು ಹೋಗೋದು. ಈಗ ಸದ್ಯ ಗದ್ದಲ್ದಾಗ ಹೋಗೋದು ಉಪಯೋಗ ಇಲ್ಲ, ಆರಾಮಿದ್ದಾಗ ಹೋಗಿ ನೋಡ್ಕೊಂಬರ್ಬೋದು ಆರಾಮ್. ದೇವ್ರ ಮ್ಯಾಗ ನಮ್ಮದು ಇದು ಇರ್ತೈತಿ, ಎಲ್ಲ ಆಗ್ತೈತಿ. ಹೆಮ್ಮೆ ರೀ ಅದು, ಮಾಡಿದ್ದು ಹೆಮ್ಮೆ.